Hello friends, welcome to SM Kannada serial. Vasudeva Kutumba ಸೀರಿಯಲಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಧಾರಾವಾಹಿ ಶುರುನಲ್ಲೇ ಸ್ವಾತಿ ಪಶುಪತಿ ಮನೆಗೆ ಬಂದು ಅವರಪ್ಪನ ದುಬೈ ಬ್ಯಾಗಲ್ಲಿ ಸಿಕ್ಕಿರೋ ಡೈರಿ ಇದು ಅಂತ ಹೇಳಿ ತೋರಿಸ್ತಿರ್ತಾಳೆ. ಅಪ್ಪ ನಿಮ್ಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ ಅದೆಲ್ಲ ಲೆಕ್ಕ ಈ ಡೈರಿಲಿದೆ ಅಂತ ಹೇಳ್ತಾಳೆ. ನಮ್ಮ ಅಪ್ಪಂಗೆ ಯಾಕೆ ಮೋಸ ಮಾಡಿದೆ ಅಂತ ಜವಾಬ್ ಕೇಳ್ತಿರ್ತಾಳೆ. ಆಗ ಪಶುಪತಿ, ಅಪ್ಪ ತೀರೋದ್ಮೇಲೆ ತಲೆಗಿಲೆ ಕೆಟ್ಟಿದೆಯಾ, ಯಾವುದೋ ತಾತನ ಕಾಲದ ಪುಸ್ತಕ ತಂದು ಕತೆ ಕಟ್ತಿದ್ಯಾ ಅಂತ ಹೇಳ್ತಾನೆ. ಆಗ ಸ್ವಾತಿ, ಕತೆ ಕಟ್ತಾ ಇರೋದು ನಾವಲ್ಲ ನೀವು ಅಂತ ಹೇಳ್ತಾಳೆ. ನಮ್ಮಪ್ಪ ಮನೆಗೆ, ನಮ್ಮ ಅಕ್ಕನ ಮದುವೆಗೆ, ತೋಟಕ್ಕೆ ಮೈತುಂಬ ಸಾಲ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ಯಲ್ಲ, ಅದೆಲ್ಲದರ ಖರ್ಚಿಗೆ ನಮ್ಮಪ್ಪ ದುಡ್ದಿದ್ದೆಲ್ಲ ದುಡ್ಡನ್ನ ನಿನ್ನ ಎದೆ ಮೇಲೆ ಸುರಿದಿದ್ದಾರೆ ಅಂತ ಸ್ವಾತಿ ಪಶುಪತಿಗೆ ಹೇಳ್ತಾಳೆ. ನಿಮ್ಮಪ್ಪ ಸುರಿದಿರೋಕ್ಕಿಂತ 10 ಪಟ್ಟು ಜಾಸ್ತಿ ನಾನು ಸುರಿದಿದ್ದೀನಿ ಅಂತ ಪಶುಪತಿ ಹೇಳ್ತಾನೆ. ಆಗ ಸ್ವಾತಿ, ಏನೋ ದೊಡ್ಡದಾಗಿ ದಾನ ಮಾಡಿರೋ ಥರ ಫೋಸ್ ಕೊಡಬೇಡ, ಇದೆಲ್ಲ ಲೆಕ್ಕ ನೋಡ್ತಿದ್ರೆ ನಮ್ಮ ದುಡ್ಡಲ್ಲಿ ನೀನು ಜೀವನ ನಡೆಸ್ತಿದ್ಯಾ ಅಂತ ಸ್ವಾತಿ ಹೇಳ್ತಾಳೆ. ಕೋಪ ಮಾಡಿಕೊಂಡು ಪಶುಪತಿ ಅವಳ ಮೇಲೆ ಕೈ ಎತ್ತಕ್ಕೆ ಹೋಗ್ತಾನೆ. ಆಗ ಅವನ ಹೆಂಡ್ತಿ ರೀ ಬೇಡ ಅಂತ ತಡೀತಾಳೆ. ಕೈ ಎತ್ತಿದ ತಕ್ಷಣ ನಾನೇನು ಬಂದು ನಿನ್ನ ಕಾಲು ಹಿಡಿಯಲ್ಲ, ತಿರುಗಿಸಿ ಕೊಡೋಕೆ ನನಗೂ ಬರುತ್ತೆ ಅಂತ ಸ್ವಾತಿ ಹೇಳ್ತಾಳೆ. ಹೀಗೆ ಮಾತಿಗೆ ಮಾತು ಬೆಳೆದು ಸ್ವಾತಿ, ನಿಮ್ಮ ಗಂಡ ನಮಗೆ ಮಾಡಿರೋ ಮೋಸಕ್ಕೆ ಎಲ್ಲ ಲೆಕ್ಕ ಚುಕ್ತ ಮಾಡಲೇಬೇಕು, ನಮಗೆ ಬಂದು ಕ್ಷಮೆ ಕೇಳಲೇಬೇಕು ಅಂತ ಜವಾಬ್ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇದೆಲ್ಲನೂ ನಿತಿನ್ ಬಾಗಿಲು ಹೊರಗಡೆನೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಸ್ವಾತಿ ಅವ್ರ ಅಕ್ಕ ಮತ್ತು ಅವ್ರ ತಂಗಿ ಸ್ವಾತಿ ಪಶುಪತಿ ಅವ್ರ ಮನೆಗೆ ಹೋಗಿರ್ತಾಳಲ್ಲ, ಅವ್ರು ಅಲ್ಲಿ ಏನಾಗಿರುತ್ತೋ ಏನೋ ಅಂತ ಟೆನ್ಷನಲ್ಲಿ ಕಾಯ್ತಾ ಕೂತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಕುಮಾರ ಬರ್ತಾನೆ. ಗೀತಾ ತಗೋ, ನೀನು ಹೇಳಿರೋ ಎಲ್ಲ ಟೈಲರಿಂಗ್ ಐಟಮ್ಸ್ ತಂದಿದ್ದೀನಿ. ನಾಗ ಹೇಳ್ತಿದ್ದ, ಏನನ್ನ ನೀನು ಇಷ್ಟು ಮುತುವರ್ಜಿ ವಹಿಸಿ ನಮ್ಮ ಶಾಪ್ಗೆ ಯಾವತ್ತೂ ಇಷ್ಟು ಮೆಟೀರಿಯಲ್ಸ್ ತಂದಿಲ್ಲ ಏನನ್ನ ಅಂತಂದು ಕೇಳ್ತಾ ಇದ್ದ ಅಂತ ಹೇಳ್ತಾನೆ. ನೀನು ಹೇಳಿದ ಮೇಲೆ ಹೆಂಗೆಂಗೋ ತರೋಕ್ಕಾಗತ್ತಾ, ನಾನೇ ಹೋಗಿ ಆರಿಸಿ ಮುತುವರ್ಜಿ ವಹಿಸಿ ತೊಗೊಂಬಂದಿದ್ದೀನಿ ಅಂತ ಹೇಳ್ತಿರ್ತಾನೆ. ಆಗ ಅವ್ನು ಮಾತಾಡಿದ್ರು ಅವಳು ಮಾತಾಡದೆ ಟೆನ್ಷನಲ್ಲಿ ನಿಂತಿರೋದನ್ನು ನೋಡಿ, ಸಾರಿ ಏನಾಯಿತು, ನಾನು ಜಾಸ್ತಿ ಮಾತಾಡ್ತಾ ಇದ್ದೀನ ಅಂತ ಹೇಳ್ತಾನೆ. ಆಗ ಮೇಘ ಬಂದು, ಏನಿಲ್ಲ ಭಾವ, ಅವಳು ಬೇರೆ ವಿಷಯಕ್ಕೇ ಟೆನ್ಷನ್ ಆಗಿದ್ದಾಳೆ ಅಂತ ಹೇಳ್ತಾಳೆ. ಆಗ ಕುಮಾರ, ಅಂಥದ್ದು ಏನಾಯಿತು ಅಂತ ಕೇಳ್ತಾನೆ. ಆಗ ಅವರು ಸ್ವಾತಿ ಪಶುಪತಿ ಡೈರಿ ವಿಷಯ ಎಲ್ಲನೂ ಹೇಳ್ತಾರೆ. ಅದೇ ಟೈಮ್ಗೆ ಸ್ವಾತಿನೂ ಬರ್ತಾಳೆ ಅಲ್ಲಿಗೆ. ಆಗ ಸ್ವಾತಿ ಎಲ್ಲರೂ ಏನಾಯಿತು ಅಂತ ಕೇಳ್ತಾರೆ. ಸ್ವಾತಿ ಆಗ ವಸುದೇವನ ಮಗಳು ಏನು ಅಂತ ತೋರಿಸಿ ಬಂದಿದ್ದೀನಿ ಅಂತ ಹೇಳ್ತಾಳೆ. ಆಗ ಗೀತಾ ಏನೇ ಹೇಳಿದ್ರು ಮಾವ ಅಂತ ಕೇಳ್ತಾಳೆ. ಆಗ ಸ್ವಾತಿ ಏನು ಹೇಳ್ತಾನೆ, ಸತ್ಯ ಹೇಳಕ್ಕೆ ಬಂದರೆ ನನ್ನ ಮೇಲೆ ಕೈ ಮಾಡೋಕ್ಕೆ ಬರ್ತಾನೆ ಅಂತ ಹೇಳ್ತಾಳೆ. ಆಗ ಕುಮಾರ ಹೊಡೆದ್ರ ಸ್ವಾತಿ ಅಂತ ಕೇಳ್ತಾನೆ. ನನ್ನ ಮೈ ಮುಟ್ಟೋ ಧೈರ್ಯ ಯಾರಿಗಿದೆ ಭಾವ ಅಂತ ಸ್ವಾತಿ ಕೂಗಾಡ್ತಾಳೆ. ಅವ್ರ ಕೈ ಮಾಡಿದರೆ ತಿರುಗಿಸಿ ನಾನು ಬಿಡ್ತಿರ್ಲಿಲ್ವಾ, ಅಷ್ಟರಲ್ಲಿ ಅವ್ರ ಹೆಂಡತಿ ಬಂದು ತಡೆದ್ಬಿಟ್ರು ಅಂತಾಳೆ.
ಆಗ ಗೀತಾ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ನಾನು ನಿನಗೆ ಹೇಳಿದ್ನಲ್ವಾ, ಯಾಕೆ ಇಷ್ಟ ಆದಂತ ಮಾಡ್ತಾ ಇದ್ದೆ ಅಂದರೆ, ಸ್ವಾತಿ, ನಾವು ಇಷ್ಟು ವರ್ಷ ನೋಡಿದ ಪಶುಪತಿನೇ ಬೇರೆ, ಈಗ ನಾ ಸತ್ಯ ಹೇಳಿಂದ ಅವನ ಮುಖದಲ್ಲಾಗಿರೋ ಬದಲಾವಣೆನೇ ಬೇರೆ ಅಂತ ಹೇಳ್ತಾಳೆ. ಆಗ ಕುಮಾರ, ನೀ ವಿಷಯನ ಒಂದು ಸ್ವಲ್ಪ ತಾಳ್ಮೆಯಿಂದ ಸರಿ ಮಾಡಬೇಕು ಸ್ವಾತಿ ಅಂತ ಹೇಳ್ತಾನೆ. ಈ ವಿಷಯನ ಅವನು ಆಗಲೇ ಅತ್ತೆ ಹತ್ರ ಹೇಳೋಕೆ ಹೋಗ್ತಿರ್ತಾನೆ. ಆ ಮನುಷ್ಯ ಹೇಗೆ ಅಂತ ಗೊತ್ತಲ್ವಾ, ಅದಕ್ಕೆ ಈ ವಿಷಯನ ಕೂಲಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿದಾಗ ಸ್ವಾತಿ ಅವ್ರ ಭಾವಂಗೆ ನಿಮ್ಗೇನು ಭಾವ ಹುಚ್ಚ ಅಂತ ಬೈದು, ಆಗ ಗೀತಾ ಮಾತಿನ ಮೇಲೆ ನಿಗಾ ಇರಲಿ ಸ್ವಾತಿ ಅಂತ ಬೈತಾಳೆ. ಅಷ್ಟೊತ್ತಿಗೆ ಪಶುಪತಿ ಹೆಂಡತಿ ಸ್ವಾತಿ ಅವ್ರ ಅಮ್ಮಂಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತಿರ್ತಾಳೆ. ನಡೆದಿರೋ ವಿಷಯನ ಎಲ್ಲ ತಿರುಗಿಸಿ ಮುರುಗಿಸಿ ಹೇಳಿ ಸ್ವಾತಿ ಅವ್ರ ಅಮ್ಮನ ಕಿವಿ ಚುಚ್ತಿರ್ತಾರೆ. ಅವಳು ಏನೇ ಅಂದರೂ ಏನೇ ಬಿಟ್ಟರು ನಾನು ನಿಮ್ಮ ಹಿತೈಷಿನೇ ಅಂತ ನಾಟಕ ಮಾಡ್ತಿರ್ತಾನೆ. ಆಗ ಪಶುಪತಿ ಹೆಂಡತಿ ಫೋನ್ ಇಸ್ಕೊಂಡು, ನೋಡಿದ್ರ ಅಕ್ಕ, ನೀವು ಎಷ್ಟೇ ನಿನ್ನ ಮಗಳು ಎಷ್ಟೇ ನಾಯಿ ಥರ ಬೊಗಳೋದ್ರೂ ನಮ್ಮ ಮನೆಯವರು ಎಷ್ಟು ಸಮಾಧಾನದಿಂದ ಎಷ್ಟು ಒಳ್ಳೆಯವರಾಗಿ ಮಾತಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಪಶುಪತಿ ಅವನ ಹೆಂಡತಿ ಕೈಯಿಂದ ಫೋನ್ ಇಸ್ಕೊಂಡು ಸ್ವಾತಿ ಅವ್ರ ಅಮ್ಮನ ಕಡೆ, ಆಗಿದ್ದಾಗೋಯ್ತು, ನಾಳೆ ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಡು ನಮ್ಮ ಮನೆಗೆ ಬನ್ನಿ ಊಟಕ್ಕೆ, ಊಟದ ವ್ಯವಸ್ಥೆನೂ ಮಾಡ್ತೀನಿ ಅಂತ ಹೇಳ್ತಾನೆ. ಗೀತನ ಕರ್ಕೊಂಬರೋದು ಮರಿಬೇಡಿ ಅಂತ ಹೇಳ್ತಾನೆ. ಆಗ ಅವನ ಹೆಂಡತಿಗೆ ಕಾಫಿ ಮಾಡ್ಕೊಂಬ ಹೋಗು ಅಂತ ಜವಾಬ್ ಹೇಳಿ ಕಳಿಸ್ತಾನೆ. ಅದೇ ಸಮಯಕ್ಕೆ ನಿತಿನ್ ಬರ್ತಾನೆ ಅಲ್ಲಿಗೆ. ಏನು ಮಾವ, ಏನಾದರೂ ಸಮಸ್ಯೆನಾ, ಸ್ವಾತಿ ಯಾಕೆ ಬಂದು ಜೋರಾಗಿ ಕೂಗಾಡಿ ಹೋದರು ಅಂತ ಕೇಳ್ತಾನೆ. ಆಗ ಪಶುಪತಿ ಇಲ್ಲದೆ ಇರೋದನ್ನು ಹೇಳಿ ಸುಮ್ಮನೆ ಕಳಿಸ್ತಾನೆ. ಇನ್ನೊಂದು ಕಡೆ ಸ್ವಾತಿ ಅವ್ರ ಕೊನೆ ತಂಗಿ ಇನ್ನೂ ಎಷ್ಟೊತ್ತಮ್ಮ, ಹೊಟ್ಟೆ ತುಂಬ ಹಸಿತಾ ಇದೆ ಅಂತ ಕೇಳ್ತಾಳೆ. ಆಗ ಅವರಮ್ಮ ನಿಧಾನಕ್ಕೆ ಬಂದು ಆಯ್ತಮ್ಮ ಅಂತ ಹೇಳ್ತಿರ್ತಾಳೆ. ಸ್ವಾತಿ ನೋಡಿದ ತಕ್ಷಣ ಕೂಗಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಯಿತು ಇರು, ನಾನು ಒಬ್ಬಳೇ ಮಾಡಿ ಸಾಯ್ಬೇಕಿಲ್ಲಿ, ಎಲ್ಲ ನೀವು ಮಾಡೋ ಎಡವಟ್ಟಿಂದ ಅಂತ ಬೈಕೋತಾ ಇರ್ತಾರೆ. ಸುಮ್ಮನೆ ನನ್ನ ಮೇಲಿರೋ ಕೋಪನ ಯಾಕಮ್ಮ ಅವ್ರ ಮೇಲೆಲ್ಲ ತೋರಿಸ್ತಾ ಇದೆಯಾ ಅಂತ ಸ್ವಾತಿ ಕೇಳ್ತಾಳೆ. ಆ ದೊಡ್ಡ ಮನುಷ್ಯನ ಮನೆಯಿಂದ ಫೋನ್ ಬಂದಿತ್ತಲ್ಲ, ಏನಂತೆ ವಿಷಯ ಅಂತ ಕೇಳ್ತಾಳೆ. ಆಗ ಅವರಮ್ಮ ಏನು ವಿಷಯ ಅಂತ ನಿನಗೆ ಗೊತ್ತಿಲ್ವಾ ಅಂತಾಳೆ. ಆಗ ಸ್ವಾತಿ, ನನಗೆ ಗೊತ್ತಿರೋ ವಿಷಯನೇ ಹೇಳಿದನೋ ಇಲ್ಲ ನಿಂಗೆ ತಿರುಗಿಸಿ ಮುರುಗಿಸಿ ಹೇಳಿದನೋ ಅಂತ ನಂಗೆ ಗೊತ್ತಾಗಬೇಕು ಅಂತಾಳೆ. ಪಾಪ ಆ ಪಶುಪತಿ ಅಣ್ಣನ ಮೇಲೆ ಯಾಕೆ ಇಷ್ಟು ದ್ವೇಷ ಕಾರ್ತಿದೀಯಾ ಅಂತ ಕೇಳ್ತಾಳೆ. ಪಾಪ ಅಣ್ಣ, ನೀನು ಅಷ್ಟು ಕೂಗಾಡಿ ಗಲಾಟೆ ಮಾಡಿ ಬಂದ್ರೂ ಅವರು ನಮ್ಮನ್ನ ನಾಳೆ ಅವ್ರ ಮನೆಗೆ ಕರೆದಿದ್ದಾರೆ, ಊಟಕ್ಕೂ ಕರೆದಿದ್ದಾರೆ ಅಂತ ಹೇಳ್ತಾಳೆ. ಆಗ ಸ್ವಾತಿ, ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಪ್ರೂಫ್ ಸಮೇತ ತೋರಿಸ್ತೀನಿ ಅಂತ ಅವರಪ್ಪನ ಡೈರಿ ತೊಗೊಂಬಂದು ತೋರಿಸ್ತಾಳೆ, ಎಲ್ಲ ಲೆಕ್ಕನೂ ಹೇಳ್ತಾಳೆ. ಸ್ವಾತಿ ಆಗ ತಿಂಗಳ ತಿಂಗಳ ನಮ್ಮಪ್ಪ ದುಡಿದು ದುಡ್ಡು ಕಳಿಸಿರ್ಲಿಲ್ಲ ಅಂದರೆ ಈ ಲೆಕ್ಕದ ಪುಸ್ತಕನ ಯಾಕೆ ಬರೀತಿದ್ರು ಅಂತ ಹೇಳ್ತಾಳೆ. ಆಗ ಸ್ವಾತಿ ಅವರಮ್ಮ ಅಣ್ಣ ಯಾಕೆ ಹಾಗೆ ಹೇಳಿದ್ರು ಅಂತ ಸಂಶಯ ಪಡ್ತಿರ್ತಾಳೆ. ಆಗ ಅವ್ರ ಅಜ್ಜಿ ಅವರಮ್ಮಂಗೆ, ಬಾರೆ ಇಬ್ಬರು ಹೋಗಿ ಅವ್ರನ್ನ ಕೇಳೋಣ ಯಾಕೆ ಹಿಂಗೆ ಮಾಡ್ದ ಅಂತ ಹೇಳ್ತಾಳೆ. ಆಗ ಸ್ವಾತಿ ಅವರಮ್ಮ, ಬೇಡ ಅತ್ತೆ, ನಾನು ಇಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ನನ್ನ ಗಂಡನೂ ಯಾವತ್ತೂ ಹೇಳಿಲ್ಲ, ಕೊಟ್ಟಿದ್ದಾರೆ ನಿನ್ನ ಗಂಡ ಅಂತ ಪಶುಪತಿ ಅಣ್ಣನೂ ಯಾವತ್ತೂ ಹೋಗಿಲ್ಲ, ಕೊಟ್ಟಾಗೂ ಇಲ್ಲ ಇಸ್ಕೊಂಡಾಗೂ ಇಲ್ಲ, ಈಗ ಹೋಗಿ ನಾವು ಹೇಗೆ ಕೇಳೋದು, ಯಾವ ಮುಖ ಇಟ್ಕೊಂಡು ಕೇಳೋದು ಅಂತ ಹೇಳ್ತಾಳೆ.
ಇಷ್ಟೆಲ್ಲ ಆದಮೇಲೂ ಅವನು ಅವ್ರ ಮನೆಗೆ ಹೇಗೆ ಕರೆದ, ನಮ್ಮನ್ನ ಯಾವ ಮುಖ ಇಟ್ಕೊಂಡು ಕರೆದ ಅಂತ ಕೇಳ್ತಾಳೆ ಸ್ವಾತಿ. ಅಂದರು ಪಾಪ ಅವ್ರು ನಾಳೆ ಅವ್ರ ಮನೆಗೆ ಕರೆದಿದ್ದಾರೆ ಅಂತ ಸ್ವಾತಿ ಅವರಮ್ಮ ಹೇಳ್ತಾಳೆ. ಅಮ್ಮ, ಎಷ್ಟೊತ್ತನ ನಿಂಗೇನು ಕಿಂಡ್ರಿ ಊದಿದ್ರೂ ತಿಳಿತಾ ಇಲ್ವಾ ಅಂತ ಬೈದಾಡ್ತಾಳೆ. ಬರಲ್ಲ ಹೋಗೋಲೇ ಅಂತ ಹೇಳು ಅಂತ ಹೇಳಿ ಮನೆಯವ್ರಿಗೆಲ್ಲರಿಗೂ ಹೇಳ್ತಾಳೆ. ಯಾರು ಅವ್ರ ಸಂಬಂಧನ ಬೆಳೆಸೋಂಗಿಲ್ಲ, ಅವ್ರಿಗೂ ನಮಗೂ ಏನು ಸಂಬಂಧ ಇಲ್ಲ ಅಂತ ಹೇಳ್ತಾಳೆ. ಮರುದಿನ ಎದ್ದು ಸ್ವಾತಿ ಕೆಲ್ಸಕ್ಕೆ ಹೋಗೋ ಮೊದಲನೇ ದಿನ ಅವ್ರ ಅಪ್ಪನ ಫೋಟೋದ ಮುಂದೆ ನಿಂತ್ಕೊಂಡು ಆಶೀರ್ವಾದ ಪಡಿತಾಳೆ. ಹಾಗೆ ಅವ್ರ ಅಮ್ಮನ ಆಶೀರ್ವಾದನೂ ಪಡ್ಕೊಂಡು ತಂಗಿರನ್ನ ಕಾಲೇಜ್ಗೆ ಮತ್ತು ಸ್ಕೂಲ್ಗೆ ಡ್ರಾಪ್ ಮಾಡೋಕ್ಕೆ ಹೋಗ್ತಾಳೆ. ಆಗ ಅವರಮ್ಮ ಹೇಳ್ತಾರೆ, ಮೂರು ಜನ ಹೋಗ್ತಾ ಇದ್ದೀರಾ ಒಂದೇ ಗಾಡೀಲಿ, ಹುಷಾರಾಗಿ ಹೋಗಿ ಅಂತ ಹೇಳ್ತಾಳೆ. ಆಗ ಸ್ವಾತಿ, ಆಯಿತು ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ, ನೀವು ಯಾರೂ ಪಶುಪತಿ ಅವ್ರ ಮನೆಗೆ ಹೋಗೋಂಗಿಲ್ಲ, ನಂಗೆ ಗೊತ್ತಾಗದೆ ಅವ್ರ ಜೊತೆ ಏನೂ ಸಂಪರ್ಕ ಇಟ್ಕೊಳ್ಳೋಂಗಿಲ್ಲ ಅಂತ ಜವಾಬ್ ಹೇಳ್ತಾಳೆ. ಅವ್ರ ಅಜ್ಜಿಗೆ ಹೋಗಿ ಇದಕ್ಕೆಲ್ಲ ನೀನು ಕಾವಲಾಗಿರಬೇಕು, ಏನಾದರೂ ಹೋದರೆ ಅಂತ ತಮಾಷೆ ಮಾಡಿ ಹೋಗ್ತಾಳೆ. ಇನ್ನೊಂದು ಕಡೆ ನಿತಿನ್ ಸ್ವಾತಿ ಬರ್ತಾಳೆ ಅಂತ ವೇಟ್ ಮಾಡ್ತಾ ಇರ್ತಾನೆ ರೆಸಾರ್ಟ್ ಹತ್ರ. ಆಗ ನಿತಿನ್ ಆ ಕಡೆಯಿಂದ ಈ ಕಡೆಗೆ ಸ್ವಾತಿಗೆ ವೇಟ್ ಮಾಡ್ತಾ ಇರೋದನ್ನು ನೋಡಿ ಅವನ ಫ್ರೆಂಡು, ಸ್ವಾತಿ ಸಿಸ್ಟರ್ ಬರ್ತಾ ಇರೋದು ಜಾಬ್ ಮಾಡೋಕ್ಕೆ, ನೀನೇನು ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಬಂದು ಅವ್ನಿಗೆ ಆಡ್ತಿದೆಯಲ್ಲೋ, ಬಿಲ್ಡಪ್ ಕೊಡ್ತಾ ಇದೆಯಲ್ಲೋ ಅಂತಾನೆ. ಹಾಗೆ ಮಾತಾಡ್ತಾ ಇದ್ದಾಗ ಸ್ವಾತಿ ಬರ್ತಾಳೆ. ಅವಾಗ ನಗ್ತಾ ನಿತಿನ್ ಮತ್ತು ಅವನ ಫ್ರೆಂಡು ಅವ್ರ ಕಡೆ ನೋಡ್ತಾ welcome ಮಾಡ್ಕೋತಾರೆ. ಆಗ ನಿತಿನ್, ನಿಮಗೋಸ್ಕರನೇ ಕಾಯ್ತಾ ಇದ್ವಿ ಅಂತ ಹೇಳ್ತಾನೆ. ಆಗ ಅವನ ಫ್ರೆಂಡು, ಕಾಯ್ತಾ ಇದ್ದೀವಿ ಅಲ್ಲ, ಕಾಯ್ತಾ ಇದ್ದೀನಿ ಅಂತಾನೆ. ಆಗ ಪ್ಲೀಸ್ welcome ಅಂತ ಇಬ್ಬರು welcome ಮಾಡಿಕೊಂಡು ಅವಳನ್ನ ಒಳಗೆ ಕರ್ಕೊಂಡು ಹೋಗ್ತಾರೆ. ಇನ್ಮೇಲೆ ಇದೇ ನೀವು ಕೆಲಸ ಮಾಡೋ ಜಾಗ, ನಿಮಗೇನೇ ಡೌಟ್ ಇದ್ದರೂ ನನ್ನನ್ನು ಕೇಳಿ ಅಂತ ಹೇಳೋಕೆ ಹೊರಟಿರ್ತಾನೆ. ಆಗ ತಕ್ಷಣ ಅವನ ಫ್ರೆಂಡು ಈ ಶರತ್ನ ಕೇಳಿ ಅಂತ ಟಾಂಟ್ ಕೊಡ್ತಾನೆ. ಹಾಗೆ ತಮಾಷೆ ಮಾಡ್ತಾ ಅವನ ಫ್ರೆಂಡು ನನಗೆ ಒಂದು ಸ್ವಲ್ಪ ಕೆಲಸ ಇದೆ, ಮೆಟೀರಿಯಲ್ಸ್ ತರೋದಿದೆ ಅಂತ ಹೇಳಿ ಹೊರಗಡೆ ಹೋಗ್ತಾನೆ. ಅವಳನ್ನ ಸ್ವಾತಿನ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಹಾಗೆ ನಿತಿನ್ ಮತ್ತು ಸ್ವಾತಿ ಮಾತಾಡ್ತಾ ಕೂತಿರ್ತಾರೆ. ಅದೇ ಸಮಯಕ್ಕೆ ಸಡನ್ನಾಗಿ ಬರ್ತಾಳೆ ನಿತಿನ್ ಅಮ್ಮ. ಆಗ ಸ್ವಾತಿ ಎದ್ದು ನಿಂತ್ಕೊಂಡು ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಹೇಳ್ತಾಳೆ. ಆಗ ಸ್ವಾತಿ ನುಂಗಿ ನೀರು ಕುಡಿಯೋ ಮಾತಾಡ್ತಿರ್ಬೇಕಾದ್ರೆ ಅವರಮ್ಮ ಬಂದಿರೋ ಕಾರಣ ಅವರಮ್ಮ ಕೇಳ್ತಾಳೆ, ಯಾರೇನು ನುಂಗಿ ನೀರು ಕುಡಿದ್ರು ಅಂತ ಕೇಳ್ತಾಳೆ. ಆಗ ನಿತಿನ್ ಏನೇನೋ ಹೇಳಿ ಮಾತು ಮಾರಿಸ್ತಾನೆ. ಆಗ ನಿತಿನ್ ಅವರ ಅಮ್ಮ ಸ್ವಾತಿಗೆ ಹೇಳ್ತಾಳೆ, ನಾನು ಹೇಳಿರೋದೆಲ್ಲ ನೆನಪಿದೆ ತಾನೇ, ಅದೇ ಥರ ಫಾಲೋ ಮಾಡಬೇಕು ಅಂತ ಹೇಳ್ತಾಳೆ. You don't worry ಮಾ, ಅವ್ರಿಗೆ ಏನೇನು ಕೆಲಸ ಆಗಬೇಕೋ ನಾನು ಗೈಡ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶರತ್ ಇದ್ದಾನೆ ಅಂತ ನಿತಿನ್ ಅವರಮ್ಮ ಹೇಳ್ತಾರೆ. ಅವರಮ್ಮ ಹೋದ್ಮೇಲೆ ಮತ್ತೆ ಪಶುಪತಿ ಅವ್ರ ಬಗ್ಗೆ ಮಾತಾಡ್ತಿರ್ತಾರೆ. ನಮ್ಮ ಮಾವ ತುಂಬ ಸಹಾಯ ಮಾಡಿದಾರಲ್ವ ನಿಮಗೆ ಅಂತ ಹೇಳ್ತಾನೆ. ಆಗ ಅವಳು ಕೋಪ ಮಾಡ್ಕೊಂಡು ಎಲ್ಲ ಒಂದೇ ಫ್ಯಾಮ್ಲಿ ಅಲ್ವಾ ನೀವು ಅಂತ ಹೇಳ್ತಾಳೆ.